ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ವಿಘ್ನಗಳು ನಿವಾರಣೆಯಾಗಿ ನಮ್ಮೆಲ್ಲರ ಬದುಕಿನಲ್ಲಿ ಸುಖ, ಸಂತೋಷ, ನೆಮ್ಮದಿ ನೆಲೆಸಲಿ ಅಂತ ಹಾರೈಸ್ತೀನಿ. ಇವತ್ತಿನ ವಿಷಯಕ್ಕೆ ಬರೋಣ. ಕೋವಿಡ್ ಲಸಿಕೆಗಳು ಸಾವುಗಳಿಗೆ ಕಾರಣ ಆಗ್ತಾ ಇವೆಯಾ? ವರದಿಗಳು ಏನನ್ನ ಹೇಳ್ತಾ ಇವೆ? ಕೋವಿಡ್ ಲಸಿಕೆ ಅಡ್ಡ ಪರಿಣಾಮಗಳನ್ನ ಹೊಂದಿದೆ ಅಂತ ಈಗ ಸರ್ಕಾರ ದೃಢಪಡಿಸ್ತಾ ಇರೋದು ಯಾಕೆ? ಇಷ್ಟು ದಿನ ಯಾಕೆ ಸರ್ಕಾರ ಮೌನವಾಗಿತ್ತು? ಸಾವಿಗೆ ಕಾರಣ ಅಂತ ಲಸಿಕೆಗಳ ಕುರಿತು ಜಾರ್ಖಂಡ್ ಸಿಎಂ ಹೇಮಂತ್ ಸೋರೆನ್ ಯಾಕೆ ಪ್ರಶ್ನೆಗಳನ್ನ ಎತ್ತಿದ್ದಾರೆ? ಇದೆಲ್ಲ ಎಲ್ಲಿಂದ ಪ್ರಾರಂಭ ಆಯ್ತು? ಈ ಹಠಾತ್ ಸಾವುಗಳು ಏನನ್ನ ಸೂಚಿಸ್ತಾ ಇದೆ? ಇದು ನಿಜವಾಗಿಯೂ ಕೋವಿಡ್ ಲಸಿಕೆನಾ? ದಾಖಲೆ ಸೃಷ್ಟಿ ಮಾಡೋದಕ್ಕಾಗಿ ಪ್ರಧಾನಿ ಮೋದಿ ದೋಷಪೂರಿತ ಲಸಿಕೆಯನ್ನ ಚುಚ್ಚಿದ್ರ? ಕೋವಿಡ್ ಲಸಿಕೆ ಹೆಸರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪ್ರಚಾರ ಗಿಟ್ಟಿಸ್ಕೊಂಡಂತಹ ಮೋದಿ ಸರ್ಕಾರ ಈಗ ಅದೇ ಲಸಿಕೆಯ ಬಗ್ಗೆ ಏನ್ ಹೇಳ್ತಾ ಇದೆ, ಆ ಲಸಿಕೆಯಿಂದ ಏನೇನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ಈ ಮುಖ್ಯ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಜಾರ್ಖಂಡ್ ಸಿಎಂ ಹೇಮಂತ್ ಸೋರೆನ್ ಕೋವಿಡ್ ಲಸಿಕೆ ವಿಚಾರವಾಗಿ ಪ್ರಧಾನಿ ಮೋದಿ ವಿರುದ್ಧ ಹೇಗೆ ವಾಗ್ದಾಳಿಯನ್ನ ನಡೆಸಿದ್ದಾರೆ ಅಂತ ಅಂದ್ರೆ, ಈವರೆಗೆ ಯಾರೂ ಕೂಡ ಇಷ್ಟೊಂದು ತೀಕ್ಷ್ಣವಾಗಿ ಮತ್ತು ಮುಕ್ತವಾಗಿ ಆ ರೀತಿ ಹೇಳಿದ್ದೇ ಇರಲಿಲ್ಲ. ಕೋವಿಡ್ ಲಸಿಕೆಯ ಬಗ್ಗೆ ಚರ್ಚೆ ಆಗ್ತಾನೆ ಇರುತ್ತೆ, ಟೀಕೆಗಳು ಕೇಳಿ ಬರ್ತಾನೆ ಇರುತ್ತವೆ. ಆದ್ರೆ ಅದರ ವಿಶ್ವಾಸನೀಯತೆಯ ಬಗ್ಗೆ ಇಷ್ಟು ಖಡಕ್ಕಾಗಿ ಯಾರೂ ಕೇಳಿದಿರ್ಲಿಲ್ಲ. ಕೋವಿಡ್ ಸಮಯದಲ್ಲಿ ನೀಡಲಾದಂತಹ ದೋಷಯುಕ್ತ ಲಸಿಕೆಯಿಂದಾಗಿ ಜನರು ಇನ್ನೂ ಸಾಯ್ತಾನೆ ಇದ್ದಾರೆ ಅಂತ ಹೇಮಂತ್ ಸೋರೆನ್ ಆರೋಪ ಮಾಡಿದ್ದಾರೆ. ಜಾಗತಿಕವಾಗಿ ನಿಷೇಧಿಸಲಾಗಿರುವಂತಹ ಲಸಿಕೆಯನ್ನ ಭಾರತದಲ್ಲಿ ಇನ್ನೂ ಸರಬರಾಜು ಮಾಡಲಾಗ್ತಾ ಇದೆ ಮತ್ತು ಸಾರ್ವಜನಿಕರಿಗೆ ನೀಡಲಾಗ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ರಾಜ್ಯದಲ್ಲಿ ಅಬಕಾರಿ ಕಾನ್ಸ್ಟೇಬಲ್ಗಳ ನೇಮಕಾತಿಗಾಗಿ ನಡೆದಂತಹ ದೈಹಿಕ ಪರೀಕ್ಷೆ ಸಮಯದಲ್ಲಿ ಇತ್ತೀಚೆಗೆ ಹನ್ನೆರಡು ಆಕಾಂಕ್ಷಿಗಳು ಸಾವನ್ನಪ್ಪಿದ ಬಳಿಕ ಸೋರೆನ್ ಅವರು ಈ ಒಂದು ಕಟು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಘಟನೆಯ ನಂತರ ನೇಮಕಾತಿ ಅಭಿಯಾನವನ್ನೇ ಸ್ಥಗಿತಗೊಳಿಸಲಾಯಿತು. ಈ ಸಾವುಗಳಿಗೆ ಕೋವಿಡ್ ಲಸಿಕೆನೇ ಕಾರಣ ಅನ್ನೋದು ಸೋರೆನ್ ಅವರ ನೇರ ಆರೋಪ ಆಗಿದೆ. ಓಡೋದ್ರಿಂದ ಮಾತ್ರ ಸಾವುಗಳು ಸಂಭವಿಸ್ತಾ ಇಲ್ಲ, ಜನರು ನಡೆದಾಡುವಾಗ್ಲೂ ಕೂಡ ಸಾಯ್ತಾ ಇದ್ದಾರೆ. ಕೋವಿಡ್ ಸಮಯದಲ್ಲಿ ಈ ದೇಶದ ಜನರಿಗೆ ಬಿಜೆಪಿ ನೀಡಿದಂತಹ ಈ ಲಸಿಕೆ ಡೋಸ್ಗಳು ದೋಷಪೂರಿತವಾಗಿರೋದೇ ಇದಕ್ಕೆ ಕಾರಣ ಅಂತ ಸೋರೆನ್ ಅವರು ನೇರವಾಗಿ ಆರೋಪ ಮಾಡಿದ್ದಾರೆ. ಓಡ್ತಾ ಇರುವಾಗ್ಲೂ ಅಥವಾ ನಡೀತಾ ಇರುವಾಗ್ಲೂ ಈ ರೀತಿ ಹಠಾತ್ ಸಾವುಗಳು ಒಮ್ಮೆಲೆ ಇಷ್ಟು ಪ್ರಮಾಣದಲ್ಲಿ ಸಂಭವಿಸಿರೋದು ಬೆಚ್ಚಿ ಬೀಳಿಸಿದೆ. ಲಸಿಕೆ ಹೆಸರು ಹೇಳದೆ ಲಸಿಕೆ ನಿಷೇಧಕ್ಕೆ ಜಗತ್ತಿನಾದ್ಯಂತ ಸೂಚನೆ ಇದೆ. ಆದ್ರೆ ಮೋದಿ ಮಾತ್ರ ದಾಖಲೆಯನ್ನ ಸೃಷ್ಟಿ ಮಾಡೋದಿಕ್ಕೆ ದೋಷಪೂರ್ಣ ಲಸಿಕೆಯನ್ನ ಹಾಕಿದ್ದಾರೆ ಅಂತ ಹೇಮಂತ್ ಸೋರೆನ್ ಗಂಭೀರ ಆರೋಪ ಮಾಡಿದ್ದಾರೆ. ಕಂಪನಿಯಿಂದ ದೇಣಿಗೆ ಪಡೆಯೋದಿಕ್ಕೆ ಜನರ ಜೀವನದೊಂದಿಗೆ ಆಟವಾಡ್ಲಾಯ್ತು ಅಂತ ಅವರು ಆರೋಪ ಮಾಡಿದ್ದಾರೆ. ನಿಜಕ್ಕೂ ದೇಶಾದ್ಯಂತ ಈ ಹಠಾತ್ ಸಾವುಗಳು ಆತಂಕ ತಂದಿವೆ. ಲಸಿಕೆ ಮಾರಣಾಂತಿಕವೇ ಅನ್ನುವಂಥ ದೊಡ್ಡ ಪ್ರಶ್ನೆಯೊಂದು ಈಗ ಬಿಡದೆ ಕಾಡ್ತಾ ಇದೆ. ಓಡುವಾಗ, ನಡೆಯುವಾಗ ಅಥವಾ ಕುಣಿತಾ ಇರುವಾಗ, ಇನ್ನು ಎಷ್ಟೋ ಸಲ ಕುರ್ಚಿಯಲ್ಲಿ ಸುಮ್ಮನೆ ಕೂತಲೇನೆ ಜನ ಹಠಾತ್ ಸಾವನ್ನಪ್ತಾ ಇದ್ದಾರೆ. ವಯಸ್ಸಾದವರೆಲ್ಲ, ಹದಿಹರೆಯದ ಹುಡುಗರು ಹುಡುಗಿಯರು ಕೂಡ ಈ ರೀತಿ ಹಠಾತ್ ಸಾವಿಗೆ ತುತ್ತಾಗ್ತಾ ಇದ್ದಾರೆ. ಕೋವಿಡ್ ಲಸಿಕೆನೇ ಇದಕ್ಕೆಲ್ಲ ಕಾರಣ ಅನ್ನುವಂಥ ಅನುಮಾನ ಕಾಡುತ್ತೆ. ಆದ್ರೆ ವೈದ್ಯರು ಇದ್ರ ಬಗ್ಗೆ ನಿಖರವಾಗಿ ಏನನ್ನು ಹೇಳ್ತಾ ಇಲ್ಲ, ಪ್ರಶ್ನೆಗಳು ಮುಗಿತಾ ಇಲ್ಲ. ಆದ್ರೆ ಸಾಂವಿಧಾನಿಕ ಹುದ್ದೆಯಲ್ಲಿರೋಬ್ರು ಮೊದಲ ಸಲ ಇಷ್ಟು ನೇರವಾಗಿ ಆರೋಪ ಮಾಡಿದ್ದಾರೆ. ಈ ಸಾವುಗಳಿಗೆ ಕೇಂದ್ರ ಸರ್ಕಾರನೇ ನೇರ ಹೊಣೆ ಅಂತ ಹೇಳಿದ್ದಾರೆ ಸೋರೆನ್. ಮೋದಿ ಸರ್ಕಾರದ ವಿವೇಚನೆ ಇಲ್ಲದ ನಡೆಯಿಂದಾಗಿ ಎಂಬತ್ತು ಕೋಟಿ ಜನರ ಜೀವ ಅಪಾಯದಲ್ಲಿದೆ ಅಂತ ಹೇಮಂತ್ ಸೊರೇನ್ ಆರೋಪ ಮಾಡಿದ್ದಾರೆ. ಕೋವಿಶೀಲ್ಡ್ ಲಸಿಕೆಯಿಂದ ಥ್ರೋಂಬೋಸಿಸ್ ವಿತ್ ಥ್ರೋಂಬೋಸೈಟೋಪೇನಿಯಾ ಸಿಂಡ್ರೋಮ್ ಅಂದ್ರೆ ಟಿ ಟಿ ಎಸ್ ಅಂದ್ರೆ ರಕ್ತ ಹೆಪ್ಪುಗಟ್ಟುವಿಕೆ ಹಾಗೂ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗುವಂತಹ ಅಡ್ಡ ಪರಿಣಾಮ ಇರುತ್ತೆ ಅಂತ ಎಚ್ಚರಿಸಲಾಗಿತ್ತು. ಆದ್ರೆ ಜಗತ್ತಿನ ಅತಿ ದೊಡ್ಡ ಲಸಿಕೆ ಆಂದೋಲನ ಅಂತ ಪ್ರಚಾರ ಗಿಟ್ಟಿಸ್ಕೊಳ್ತಿದ್ದಂಥ ಮೋದಿ ಸರ್ಕಾರ ಒಮ್ಮೆನೂ ಅಂಥ ಅಡ್ಡ ಪರಿಣಾಮದ ಬಗ್ಗೆ ಎಲ್ಲೂ ಹೇಳಲೇ ಇಲ್ಲ. ದೇಶದಲ್ಲಿ ಅದಾದ ನಂತರ ಸಂಭವಿಸಿದಂತ ಈ ಹಠಾತ್ ಸಾವುಗಳಿಗೂ ಲಸಿಕೆಗೂ ಸಂಬಂಧ ಇದೆ ಅನ್ನುವಂಥ ವಾದಗಳನ್ನು ತಳ್ಳಿ ಹಾಕ್ಲಾಯ್ತು. ಅದು ಮಾತ್ರ ಅಲ್ಲದೆ ಅದ್ರ ಬಗ್ಗೆ ಸಂಶೋಧನೆ ಮಾಡುವಂತ ವಿಚಾರಕ್ಕೂ ಗಮನ ಕೊಡುವಂತ ಕೆಲಸ ಆಗ್ಲೇ ಇಲ್ಲ. ಹೃದಯಾಘಾತ ಅಥವಾ ಮೆದುಳಿನಲ್ಲಿ ರಕ್ತಸ್ರಾವದ ಮೂಲಕ ಸಾವುಗಳು ಸಂಭವಿಸೋದು ಹೆಚ್ಚಾಯ್ತು. ಅಡ್ಡ ಪರಿಣಾಮಗಳ ಬಗ್ಗೆ ಕಂಪನಿ ನೀಡಿದಂತಹ ಎಚ್ಚರಿಕೆಯನ್ನ ಮರೆಮಾಚಲಾಗಿರೋದು ಕೂಡ ಸ್ಪಷ್ಟ ಆಯ್ತು. ಭಾರತದಲ್ಲಿ ನೀಡಲಾದಂತಹ ಇನ್ನೂರ ಇಪ್ಪತ್ತು ಕೋಟಿ ಡೋಸ್ಗಳಲ್ಲಿ ನೂರ ಎಪ್ಪತ್ತಾರು ಕೋಟಿ ಡೋಸ್ ಕೋವಿಶೀಲ್ಡ್ ಅದಾಗಿತ್ತು. ಬ್ರಿಟನ್ನಲ್ಲಿ ಕೋವಿಶೀಲ್ಡ್ ಪಡೆದವರಲ್ಲಿ ಎಂಬತ್ತೊಂದು ಜನ ರಕ್ತ ಹೆಪ್ಪುಗಟ್ಟುವಿಕೆ ಸಮಸ್ಯೆಯಿಂದ ಮೃತಪಟ್ಟಿದ್ರು. ಶಾಶ್ವತ ಅನಾರೋಗ್ಯಕ್ಕೆ ಐವತ್ತೊಂದು ಮಂದಿ ತುತ್ತಾಗಿದ್ರು. ಅವರೆಲ್ಲರ ಕುಟುಂಬದವರು ಕೋರ್ಟ್ ಮೆಟ್ಟಿಲೇರಿ ನ್ಯಾಯ ಕೇಳಿದ್ರು. ಆದ್ರೆ ಭಾರತದಲ್ಲಿ ಕೋವಿಶೀಲ್ಡ್ ಪಡೆದವರ ಸಾವುಗಳ ವಿಚಾರವಾಗಿ ಏನಾಯ್ತು? ರಕ್ತ ಹೆಪ್ಪುಗಟ್ಟುವಿಕೆ ತೊಂದರೆ ಇರೋರು ಅಥವಾ ಕುಟುಂಬದಲ್ಲಿ ಅಂಥ ತೊಂದರೆ ಹಿಸ್ಟ್ರಿ ಇದ್ದಲ್ಲಿ ಲಸಿಕೆಯನ್ನ ತೆಗೆದುಕೊಳ್ಳಬಾರದು ಅನ್ನುವಂಥ ಮಾಹಿತಿಯನ್ನು ನೀಡದೆ ಲಸಿಕೆ ಬಹಳ ಸುರಕ್ಷಿತ ಅಂತಾನೆ ಹೇಳ್ತಾ ಬರ್ಲಾಯ್ತು. ಅಡ್ಡ ಪರಿಣಾಮಗಳ ಬಗ್ಗೆ ಹೇಳಲಾಗಿತ್ತು ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿನೇ ಲಸಿಕೆ ತಯಾರಿಕೆಯನ್ನ ನಿಲ್ಲಿಸಲಾಯಿತು ಅನ್ನೋದನ್ನ ಕೋವಿಶೀಲ್ಡ್ ತಯಾರಿಸಿದಂತಹ ಸೀರಂ ಇನ್ಸ್ಟಿಟ್ಯೂಟ್ ಹೇಳಿತ್ತು. ಈಗ ಬಹಳ ತಡವಾಗಿ ಭಾರತದಲ್ಲಿ ಕೋವಿಶೀಲ್ಡ್ ಲಸಿಕೆಗಳು ಥ್ರಂಬೋಟಿಕ್ ಥ್ರಂಬೋಸೈಟೋಪೇನಿಯಾ ಸಿಂಡ್ರೋಮ್ ಅಂದ್ರೆ ಟಿ ಟಿ ಎಸ್ ಮತ್ತು ಥ್ರಂಬೋಸೈಟೋಪೇನಿಯಾವನ್ನ ಉಂಟು ಮಾಡಲಿದೆ ಅಂತ ಮೋದಿ ಸರ್ಕಾರನೇ ಒಪ್ಕೊಂಡಿದೆ. ಅಡ್ಡ ಪರಿಣಾಮಗಳಿವೆ ಅನ್ನೋದನ್ನ ಅಸ್ಟ್ರಾಜೆನಿಕಾ ಕಂಪನಿಯೇ ಒಪ್ಕೊಂಡಿದ್ದಾಗ ಭಾರತದಲ್ಲಿ ಕೋವಿಶೀಲ್ಡ್ ತಯಾರಿಸಿದಂತ ಸೀರಂ ಇನ್ಸ್ಟಿಟ್ಯೂಟ್ ಕೂಡ ಅದನ್ನೇ ಹೇಳಿದಾಗ ಸರ್ಕಾರ ಮಾತ್ರ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಅಂತ ಹೇಳ್ತಾನೆ ಇತ್ತು. ಎಲ್ಲಿಯವರೆಗೂ ಅಂತ ಅಂದ್ರೆ ಕೋವಿಡ್ ಲಸಿಕೆಯ ಬಗ್ಗೆ ಯಾವುದೇ ಪ್ರಶ್ನೆ ಕೇಳದವರನ್ನ ದೇಶದ್ರೋಹಿಗಳು ಅನ್ನುವಂತೆ ಚಿತ್ರಿಸುವಂತಹ ಕೆಲಸ ಆಡಳಿತಾರೂಢ ಪಕ್ಷದಿಂದ, ಸಂಘ ಪರಿವಾರದಿಂದ, I T ಸೆಲ್ಲಿಂದ ಹಾಗೂ ಈ ಮಡಿಲ ಮೀಡಿಯಾಗಳಿಂದ ವ್ಯಾಪಕ ನಡೀತು. ಇಡೀ ಜಗತ್ತಿನಲ್ಲೆಲ್ಲೂ ನಡೆಯದ ಈ ಲಸಿಕೆ ಪವಾಡವನ್ನ ಮೋದಿ ಭಾರತದಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಅದನ್ನ ಸಹಿಸದಂತಹ ದೇಶ ವಿರೋಧಿಗಳು ಲಸಿಕೆಯ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ವ್ಯವಸ್ಥಿತವಾಗಿ ಅದನ್ನ ಪ್ರಚಾರ ಮಾಡಲಾಯಿತು. ಕೋವಿಡ್ ಲಸಿಕೆಯನ್ನ ಮೋದಿಜಿ ಸ್ವತಃ ಸಂಶೋಧನೆ ಮಾಡಿದ್ರು ಅನ್ನುವಂತೆಯೇ ಬಿಂಬಿಸಿ ಅವರಿಗೆ ಪ್ರಚಾರವನ್ನ ಕೊಡ್ಲಾಯ್ತು. ಅದು ರಾಮಬಾಣ ಅಂತೆಲ್ಲ ಹೆಸರು ಕೊಟ್ಟು ವೈಭವೀಕರಿಸಲಾಯ್ತು. ಈಗ ಎಲ್ಲಾ ಮುಗಿದು ನೂರಾರು ಜನ ಪ್ರಾಣ ಕಳ್ಕೊಂಡ ಮೇಲೆ, ಇಡೀ ಜಗತ್ತು ಹೇಳಿ ಮುಗಿದ ಮೇಲೆ ಮೋದಿ ಸರ್ಕಾರ ಕೋವಿಡ್ ಲಸಿಕೆಯಿಂದ ಗಂಭೀರ ಅಡ್ಡ ಪರಿಣಾಮಗಳಿವೆ ಅಂತ ಹೇಳ್ತಾ ಇದೆ. ಲಸಿಕೆ ಪ್ಯಾಕೆಟ್ ಮೇಲೇನೆ ಅದರ ಅಡ್ಡ ಪರಿಣಾಮಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಗಿತ್ತು ಅನ್ನೋದನ್ನ ಭಾರತದಲ್ಲಿ ಕೋವಿಶೀಲ್ಡ್ ಲಸಿಕೆ ತಯಾರಿಸಿದಂತಹ ಕಂಪನಿನೇ ಹೇಳಿದೆ. ರಕ್ತ ಹೆಪ್ಪುಗಟ್ಟುವಿಕೆಯ ತೊಂದರೆ ಇರೋರು, ಆ ತೊಂದರೆಯಿಂದಾಗಿ ಸಾವಿಗೀಡಾಗಿದ್ದವರು ಇದ್ದಲ್ಲಿ ಅಂತಹ ಕುಟುಂಬದವರು ಲಸಿಕೆಯನ್ನ ತೆಗೆದುಕೊಳ್ಳಬಾರದು ಅನ್ನುವಂಥ ಎಚ್ಚರಿಕೆಯನ್ನ ಬರೆಯಲಾಗಿತ್ತು ಅಂತ ಹೇಳಿದೆ. ಆದ್ರೆ ಮೋದಿ ಸರ್ಕಾರ ಲಸಿಕೋತ್ಸವದ ಹೆಸರಲ್ಲಿ ಪ್ರಚಾರ ಅಭಿಯಾನ ಮಾಡುವಾಗ ಅಂತಹ ಯಾವ ಎಚ್ಚರಿಕೆಗಳ ಬಗ್ಗೆ ಆದ್ರೂ ಹೇಳಿತ್ತ? ಅವುಗಳ ಆದ್ಯತೆಯ ಮೇಲೆ ಜನರ ಗಮನಕ್ಕೆ ಬರುವಂತೆ ಏನಾದ್ರೂ ಪ್ರಸಾರ ಮಾಡ್ಲಾಗಿತ್ತ? ಇಲ್ಲ.
ಒಬ್ಬರಾದ ಮೇಲೆ ಒಬ್ರು ಸೆಲೆಬ್ರಿಟಿಗಳು ಬಂದು ಲಸಿಕೆಯನ್ನ ತೆಗೆದುಕೊಳ್ಳಿ, ಅದು ಒಂದೇ ನಮ್ಮ ಪಾಲಿಗೆ ಕೋವಿಡ್ನಿಂದ ಬಚಾವಾಗೋದಿಕ್ಕೆ ಇರುವಂತಹ ದಾರಿ ಅಂತ ಹೇಳಿದ್ರು. ಲಸಿಕೆ ತೆಗೆದುಕೊಳ್ಳೋದನ್ನ ದೇಶ ಪ್ರೇಮದ, ದೇಶದ ಕುರಿತ ಕರ್ತವ್ಯದ ಭಾಗ ಅನ್ನುವಂತೆ ಬಿಂಬಿಸಲಾಯಿತು. ಅಡ್ಡ ಪರಿಣಾಮಗಳಿವೆ ಅನ್ನೋದನ್ನ ಆಸ್ಟ್ರಾಜೆನಿಕಾ ಕಂಪನಿಯೇ ಒಪ್ಕೊಂಡಿದ್ದಾಗ ಭಾರತದಲ್ಲಿ ಕೋವಿಶೀಲ್ಡ್ ತಯಾರಿಸಿದಂತಹ ಸೀರಮ್ ಇನ್ಸ್ಟಿಟ್ಯೂಟ್ ಕೂಡ ಅದನ್ನೇ ಹೇಳ್ದಾಗ್ಲೂ ಸರ್ಕಾರದ ಈ ದೊಡ್ಡ ಜನ ಮಾತ್ರ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಅಂತ ಯಾವ ಆಧಾರದ ಮೇಲೆ ಹೇಳಿದ್ರು ಇವರೆಲ್ಲ? ಅಡ್ಡ ಪರಿಣಾಮ ಇದೆ ಅನ್ನೋದು ಅವ್ರೆಲ್ರಿಗೂ ಗೊತ್ತಿತ್ತಲ್ವ? ಹಾಗಿದ್ರೆ ಹಾಗಿರುವಾಗ ಅದ್ರ ಬಗ್ಗೆ ಯಾಕೆ ಜನರಿಗೆ ತಿಳಿಸುವಂತ ಪ್ರಚಾರ ಆಗ್ಲಿಲ್ಲ? ಲಸಿಕೆ ಪರೀಕ್ಷಾ ವರದಿಗಳು ಭಿನ್ನ ಭಿನ್ನವಾಗಿದ್ದಾಗ್ಲೂ ಕೂಡ ಲಸಿಕೆಗೆ ಅನುಮತಿಯನ್ನು ಕೊಡಲಾಗಿತ್ತು. ಅಮೆರಿಕದ vaccine adverse event reporting system ಲಸಿಕೆ ತೆಗೆದುಕೊಂಡ ಬಳಿಕ ಅಡ್ಡ ಪರಿಣಾಮಗಳೇನಾದ್ರೂ ಆದ್ರೆ ಅದ್ರ ಬಗ್ಗೆ ತಿಳಿಸೋದಿಕ್ಕೆ ಹೇಳಿತ್ತು. ಆದ್ರೆ ಎಲ್ಲವನ್ನ ಬದಿಗಿಟ್ಟು ಮೋದಿ ಸರ್ಕಾರ ಮಾತ್ರ ತಾನು ಕೋವಿಡ್ ಲಸಿಕೆಯನ್ನ ತಂದು ಇಡೀ ಜಗತ್ತನ್ನೇ ರಕ್ಷಣೆ ಮಾಡಿದ್ದೀನಿ ಅನ್ನುವಂತೆ ಪೋಸ್ ಕೊಡ್ತಾ ಮೈಮರ್ತಿತ್ತು. ಮೂವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಆರಂಭಿಕ ಹಂತದಲ್ಲಿ ಕೋವಿಡ್ ಲಸಿಕೆಗಳಿಗಾಗಿ ತೆಗೆದಿರಿಸಿದಂತಹ ಭಾರತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಮೂವತ್ತೊಂದಕ್ಕೆ ಒಟ್ಟು ಮೂವತ್ತಾರು ಸಾವಿರದ ಮೂರ್ನೂರ ತೊಂಬತ್ತೇಳು ಕೋಟಿ ರೂಪಾಯಿಗಳನ್ನ ಪುಣೆ ಮೂಲದ ಸೀರಮ್ ಇನ್ಸ್ಟಿಟ್ಯೂಟ್ಗೆ ನೂರ ಎಪ್ಪತ್ತೈದು ಪಾಯಿಂಟ್ ನಾಲ್ಕು ಒಂದು ಕೋಟಿ ಲಸಿಕೆಗಳಿಗಾಗಿ ನೀಡಿರೋದಾಗಿ ಸಂಸತ್ತಿಗೆ ತಿಳಿಸಿದೆ. ಇಷ್ಟೆಲ್ಲ ಆದ ಮೇಲೆ ಈ ವರ್ಷ ಮೇ ತಿಂಗಳಲ್ಲಿ ಅದೇ ಲಸಿಕೆ ಅಡ್ಡ ಪರಿಣಾಮಗಳು ವಿಶ್ವದಾದ್ಯಂತ ವ್ಯಾಪಕವಾಗಿ ಚರ್ಚೆ ಆದ ಬಳಿಕ ಬ್ರಿಟಿಷ್ ನ್ಯಾಯಾಲಯದಲ್ಲಿ ಈ ಲಸಿಕೆಯ ಅಡ್ಡ ಪರಿಣಾಮ ವಿಪರೀತ ಇರೋದನ್ನ ಲಸಿಕೆಯ ಮೂಲ ಕಂಪನಿ ಆಸ್ಟ್ರಾಜೆನಿಕಾ ಒಪ್ಕೊಂಡಿತ್ತು. ಅದಾಗಿ ವಾರದ ಒಳಗೆ ವಾಣಿಜ್ಯ ಕಾರಣಗಳಿಗಾಗಿ ತಾನು ಈ ಲಸಿಕೆಯನ್ನು ಮಾರುಕಟ್ಟೆಯಿಂದ ಹಿಂತೆಗೆದುಕೊಳ್ತಾ ಇರೋದಾಗಿ ಆಸ್ಟ್ರಾಜೆನಿಕಾ ಪ್ರಕಟಿಸಿತು. ಆದ್ರೆ ಆಗ್ಲೇ ಬಹಳ ತಡವಾಗಿತ್ತು. ದೇಶದ ಬಹುಪಾಲು ಜನ ಲಸಿಕೆಯನ್ನು ತೆಗೆದುಕೊಂಡಿದ್ದಾಗಿತ್ತು. ಮೋದಿಜಿ ಅದರ ಭರ್ಜರಿ ಪ್ರಚಾರವನ್ನು ಕೂಡ ಪಡೆದಾಗಿತ್ತು. ಭಾರತದಲ್ಲಿ ಲಸಿಕೆ ತಯಾರಿಸಿದಂತ ಈ ಸೀರಮ್ ಇನ್ಸ್ಟಿಟ್ಯೂಟ್ ಕೋಟಿ ಕೋಟಿ ಲಾಭ ಬಾಚ್ಕೊಂಡು ಆಗಿತ್ತು. ಇದೇ ಸೀರಮ್ ಇನ್ಸ್ಟಿಟ್ಯೂಟ್ ಬಿಜೆಪಿಗೆ ಕೋಟಿಗಟ್ಟಲೆ ದೇಣಿಗೆ ಕೊಟ್ಟಿರೋದನ್ನ ವಿಪಕ್ಷ ನಾಯಕರು ಎತ್ತಿ ತೋರಿಸಿದ್ರು. ದೇಣಿಗೆಯ ಆಸೆಗಾಗಿ ಆ ಕಂಪನಿಗೆ ಇಷ್ಟೊಂದು ಲಾಭ ಮಾಡಿಕೊಡ್ಲಾಯ್ತು ಹಾಗೂ ದೇಶದ ಜನರ ಆರೋಗ್ಯವನ್ನ ಅಪಾಯಕ್ಕೆ ಒಡ್ಡಲಾಯ್ತು ಅಂತ ಅಖಿಲೇಶ್ ಯಾದವ್ ಆರೋಪ ಮಾಡಿದ್ರು. ಕೋವಿಶೀಲ್ಡ್ ತೆಗೆದುಕೊಂಡ ನಂತರ ಅಡ್ಡ ಪರಿಣಾಮಗಳಿಂದ ತಮ್ಮ ಮಕ್ಕಳನ್ನ ಕಳ್ಕೊಂಡಂತಹ ಪೋಷಕರ ಗುಂಪು ನ್ಯಾಯಾಲಯದಲ್ಲಿ ಹೋರಾಡೋದಕ್ಕೆ ಮುಂದಾಗಿದೆ. ಲಸಿಕೆಗೆ ಸಂಬಂಧಿಸಿದಂತಹ ಸಂಭಾವ್ಯ ಅಪಾಯಕಾರಿ ಅಂಶಗಳನ್ನ ಅಧ್ಯಯನ ಮಾಡೋದಕ್ಕೆ ಪರಿಣಿತ ವೈದ್ಯಕೀಯ ಸಮಿತಿ ಸ್ಥಾಪಿಸುವಂತೆ ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಗಿದೆ. ಎಲ್ಲಾ ಕೋವಿಡ್ ಲಸಿಕೆಗಳ ಅಡ್ಡ ಪರಿಣಾಮಗಳ ಬಗ್ಗೆ ಸಾಧ್ಯವಾದಷ್ಟು ಬೇಗ ಕಂಡುಕೊಳ್ಬೇಕು ಅಂತ ವೈದ್ಯರ ಗುಂಪು ಸರ್ಕಾರವನ್ನ ಒತ್ತಾಯ ಮಾಡಿದೆ. ಆದ್ರೆ ಸರ್ಕಾರ ಈವರೆಗೂ ಸತ್ಯವನ್ನ ಮರೆಮಾಚಿ ದೇಶದ ಜನರ ದಾರಿ ತಪ್ಪಿಸಿರೋದು ಮಾತ್ರ ಅತ್ಯಂತ ಗಂಭೀರ ವಿಚಾರ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.